ಸರ್, ಆ ಹದಿನೇಳು ಪರ್ಸೆಂಟ್, ಅದು ಇಪ್ಪತ್ತೇಳು ಪರ್ಸೆಂಟ್, ಹದಿನೇಳು ಪರ್ಸೆಂಟ್ ಸೇರುತ್ತಾ? ಅದನ್ನ ಹೊರತಾಗಿ ಇಪ್ಪತ್ತೇಳು ಪರ್ಸೆಂಟ್?
ಯೋ, ನೀನು ಯಾವನಯ್ಯ ನೀನು ಪೆದ್ ಪೆದ್ದಾಗಿ ಉತ್ತರ ಪ್ರಶ್ನೆ ಕೇಳಿದ್ರೆ?
ಸೇರಿಸಿ ಒಳ್ಳೆ ಕತೆ.
ಹದಿನೇಳು ಪರ್ಸೆಂಟು ಒಪ್ಕೊಂಡಿದ್ದೀವಿ, ಈಗಾಗಲೇ ಇಂಟ್ರೀಮ್ ಆಗಿ ಕೊಡ್ತಾ ಇದ್ದೀವಿ. That will continue. ಹಾಂ, what is your question? ಇಪ್ಪತ್ತೇಳು ಪಾಯಿಂಟ್ ಪರಿಶೀಲನೆ ಮಾಡೋದು ಯಾರಿಗೆ, ಯಾವುದ್ರ
ಹದಿನೇಳು ಪ್ಲಸ್ ಇಪ್ಪತ್ತೇಳು ಅಂತ ಕೇಳ್ತಾರೆ
ಹದಿನೇಳು ಪ್ಲಸ್
ಮೇಲೆ?
ಸರ್ ಅವರು.
ಇಪ್ಪತ್ತೇಳು ಅಂತ ಕೇಳ್ತಿದ್ದಾರೆ.
ನೀನು ಏನು ಪೆದ್ ಪೆದ್ದಾಗಿ ಏನೋ ಏನೋ ಪ್ರಶ್ನೆ ಕೇಳ್ತ?
ಸರ್, ಅಲ್ಲ, ನೀವು ಹೇಳಿರೋದು
ಏಯ್ ಕೇಳಯ್ಯ, ಕೂತ್ಕೊಳ್ಳಯ್ಯ. ಪರಿಶ್ ಅವ್ರು ಏನು ಶಿಫಾರಸು ಮಾಡಿದ್ದಾರೆ, ಆ ಶಿಫಾರಸುಗಳನ್ನ ಪರಿಶೀಲನೆ ಮಾಡಿ ಸರ್ ಆರ್ಥಿಕ ಇಲಾಖೆಯವರು ಸಲಹೆ ಕೊಡ್ತಾರೆ.
ಸರ್, ನಾವು ಅನುಷ್ಠಾನದ ಬಗ್ಗೆ ಮಾತಾಡ್ತಾ ಇಲ್ಲ. ನೀವು ಎಲ್ಲದೂ ಬರೀ ವ್ಯಂಗ್ಯವಾಗಿ ಮಾತಾಡ್ತೀವಿ. ನಾನು ಹೇಳ್ತಿರೋದಿಷ್ಟೇ, ಇಪ್ಪತ್ತೇಳು ಪರ್ಸೆಂಟ್ ಅಲ್ಲಿ ಹದಿನೇಳು ಪರ್ಸೆಂಟ್ ಕಂಟಿನ್ಯೂ ಆಗುತ್ತೆ, ಇನ್ಕ್ಲೂಡ ಇಲ್ವಾ ಅಂತ ಅಷ್ಟೇ ನಾನು
ಪಾರ್ಟ್ ಆಫ್ it ಸೇರುತ್ತೆ ಅದು ಸರ್, ಸೇರುತ್ತೆ,
ನ್ಯಾಚುರಲಿ ರೀ,
ಕೇಳಿದ್ದು.
ಸೇರುತ್ತೆ,
ಯಾವುದು?
ವೆರಿ ಸಿಂಪಲ್ ಕ್ವಶನ್ ಅದು.
ಸ್ವಾಭಾವಿಕವಾಗಿಲ್ಲ.
ಸೇರುತ್ತೆ ಅದು.
ಇದು ವೆರಿ ಸಿಂಪಲ್ ಅಲ್ವಾ?
ಬಿಡಿ ಸರ್, ಈಗ
ಈ ಇಪ್ಪತ್ತೇಳರ ಒಳಗಡೆನೆ ಹದಿನೇಳಲ್ಲಿ ಹೋಗಿ ಕೊಟ್ಟಿರೋದು.
ವ್ಯಂಗ್ಯ ಮಾತಾಡ್ತಾರೆ.
ಹದಿನೇಳು ಸೆವೆಂಟೀನ್ will continue, ಗೊತ್ತಾಯ್ತಾ? ಈಗ ಇವರು ಅಂತಿಮವಾಗಿ ಶಿಫಾರಸು ಮಾಡಿರೋದು ಇಪ್ಪತ್ತೇಳು ಪಾಯಿಂಟ್ ಏಳು ಇಪ್ಪತ್ತೇಳು ಪಾಯಿಂಟ್ ಐದು ಸೊನ್ನೆ, ಗೊತ್ತಾಯ್ತಾ? ಸೊ ಅದು ಕಂಟಿನ್ಯೂ ಆಗ್ತದೆ. ಈಗಾಗಲೇ ತೀರ್ಮಾನ ತಗೊಂಡಿದೆ ಹದಿನೇಳಕ್ಕೆ. ಇಪ್ಪತ್ತೇಳು ಪಾಯಿಂಟ್ ಏಳು ಐದರ ಬಗ್ಗೆ ಅವರು ಆರ್ಥಿಕ ಇಲಾಖೆಯವರು ಪರಿಶೀಲನೆ ಮಾಡಿ ವರದಿ ಇದು ಕೊಡ್ತಾರೆ ಗೌರ್ಮೆಂಟ್ಗೆ.
ಇದು ಆಲ್ರೆಡಿ ಇಂಪ್ಲಿಮೆಂಟೆಡ್ seventeen percent.
It's already implemented.
Confusion create ಆಗಿದ್ದು ಅದೇ ನಮಗೆ.
ಹೇಳೋದು ಸೆವೆಂಟೀನ್ ಪ್ಲಸ್ ಇಪ್ಪತ್ತೇಳು.
ಅದ್ರೊಳಗೆ ಸೇರ್ಕೊಳತ್ತಾ ಇಲ್ವಾ ಅಂತ ಅಷ್ಟೇ ನಮ್ಗೆ.
ಆಯ್ತು ಆಯ್ತು ಬಿಡಿ.
ಅದು ಸಿ
ಸೇರುತ್ತೆ,
ನೋ ನೋ
ಇಲ್ಲ, ಅಷ್ಟು ಇಷ್ಟು ಹೇಳಿದ್ರೆ ಸಾಕಲ್ಲ ಸರ್? ಅದು
ಅಂಡರ್ಸ್ಟುಡ್ ಅಲ್ವಾ?
ಓಕೆ,
ಕಂಟಿನ್ಯೂ ಆಗುತ್ತಾ ಹಂಗೆ?
ಅಂಡರ್ಸ್ಟುಡ್ ಅಲ್ವೇನೆ?
ಸೇರುತ್ತೆ, ಸೇರುತ್ತೆ ಅದರಲ್ಲಿ.
ಅದು ಸೇರ್ಕತ್ತದೆ,
ಬಿಟ್ಬಿಡಿ sir. It's okay, take it.
ಅದು ಸೇರ್ಕತ್ತದೆ.
ನಾವು ಈ ಹೊಸ್ದಾಗಿ ಬಂದಿಲ್ಲ
It's okay, it's all right, take it easy,
ಅದಾಯ್ತು, ಆಯ್ತು ಬಿಡಪ್ಪ.
ಸರ್.
ಅದು ಅದು ಸೇರ್ಕಂಡೆ ಸೇರ್ಕಂಡೆ ಅದು ಮಾಡೋದು.
ಇವತ್ತು ಪ್ರಧಾನಿ.
take it easy.